ನಮಸ್ಕಾರ ಸ್ನೇಹಿತರೆ, ಫ್ರಮ್ ಝೀರೋ ಟು ಇನ್ಫಿನಿಟಿಗೆ ನಿಮಗೆಲ್ಲ ಸ್ವಾಗತ. ನಾವು ಈ ಬ್ರಹ್ಮಾಂಡದ ಬಗ್ಗೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಬಗ್ಗೆ ನಿರಂತರವಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತೇವೆ. ಸಾಮಾನ್ಯವಾಗಿ ನಾವು ನೋಡುವ, ಕೇಳುವ ಮತ್ತು ಸ್ಪರ್ಶಿಸುವ ಎಲ್ಲವನ್ನೂ ನೈಜ ಎಂದು ನಂಬುತ್ತೇವೆ. ಆದರೆ ಒಂದು ಕ್ಷಣ ಯೋಚಿಸಿ, ನಮ್ಮ ಮೆದುಳು ವಾಸ್ತವವನ್ನು ಅರ್ಥಮಾಡಿಕೊಳ್ಳುವ ಬದಲಿಗೆ ಅದನ್ನು ಮರೆಮಾಚುತ್ತದೆ ಎಂದರೆ ನೀವು ನಂಬುತ್ತೀರಾ? ಇದು ಕೇವಲ ಕಲ್ಪನೆಯಲ್ಲ, ವಿಜ್ಞಾನ ಹೇಳುವ ಕಠೋರ ಸತ್ಯ. ವಿಕಾಸದ ಹಾದಿಯಲ್ಲಿ ನಮ್ಮ ಮೆದುಳು ಸತ್ಯವನ್ನು ಹುಡುಕುವುದಕ್ಕಿಂತ ಹೆಚ್ಚಾಗಿ ಕೇವಲ ಬದುಕುಳಿಯುವ ಉದ್ದೇಶಕ್ಕಾಗಿ ರೂಪಿತವಾಗಿದೆ. ವಿಕಾಸಕ್ಕೆ ಬದುಕುಳಿಯುವಿಕೆ ಅಥವಾ ಸರ್ವೈವಲ್ ಎಂಬ ಒಂದು ಸರಳ ಗುರಿಯಿತ್ತು. ಆಹಾರ ಹುಡುಕುವುದು, ಅಪಾಯದಿಂದ ತಪ್ಪಿಸಿಕೊಳ್ಳುವುದು ಮತ್ತು ಸಂತಾನವನ್ನು ಮುಂದುವರಿಸುವುದು ಬದುಕುಳಿಯುವಿಕೆಗೆ ಮುಖ್ಯವಾಗಿತ್ತು. ಇಲ್ಲಿ ಪ್ರಕೃತಿಗೆ ಸತ್ಯದ ಬಗ್ಗೆ ಯಾವುದೇ ಕಾಳಜಿಯಿರಲಿಲ್ಲ, ಏಕೆಂದರೆ ಸತ್ಯ ತಿಳಿದರೆ ಮಾತ್ರ ಬದುಕುಳಿಯಬಹುದು ಎಂಬ ನಿಯಮವೆಲ್ಲೂ ಇರಲಿಲ್ಲ. ಬದಲಿಗೆ ಅಪಾಯವನ್ನು ತಕ್ಷಣ ಗುರುತಿಸಿ ಪ್ರತಿಕ್ರಿಯಿಸುವ ಜೀವಿ ಮಾತ್ರ ಉಳಿಯಲು ಸಾಧ್ಯವೆಂದಿತ್ತು. ಅದಕ್ಕಾಗಿಯೇ ನಮ್ಮ ಮೆದುಳು ಇದು ಸತ್ಯವೇ ಎಂದು ಕೇಳುವ ಬದಲು ಇದು ಅಪಾಯವೇ ಎಂದು ಕೇಳುವುದನ್ನು ರೂಢಿಸಿಕೊಂಡಿತು. ಒಂದು ಉದಾಹರಣೆ ನೋಡುವುದಾದರೆ, ನಾವು ದಟ್ಟವಾದ ಕಾಡಿನಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಅಚಾನಕ್ ಮುಂದೆ ಒಂದು ಆಕಾರ ಕಾಣಿಸುತ್ತದೆ ಎಂದುಕೊಳ್ಳಿ. ಅದು ನಿಜವಾಗಿಯೂ ಹುಲಿಯೋ ಅಥವಾ ಕೇವಲ ಒಂದು ನೆರಳೋ ಎಂದು ವಿಶ್ಲೇಷಿಸಲು ಸಮಯ ವ್ಯಯಿಸುವ ಮೆದುಳು ಒಂದು ವೇಳೆ ಅಲ್ಲಿ ನಿಜವಾಗಿಯೂ ಹುಲಿಯಿದ್ದರೆ ಬದುಕುಳಿಯುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಬೇಕಾಗಿರುವುದು ನಿಖರವಾದ ಸತ್ಯವಲ್ಲ, ಬದಲಿಗೆ ಬದುಕುಳಿಯಲು ಅಗತ್ಯವಾದ ತಕ್ಷಣದ ಪ್ರತಿಕ್ರಿಯೆ ಮಾತ್ರ. ಅದಕ್ಕಾಗಿಯೇ ನಮ್ಮ ಮೆದುಳು ವಾಸ್ತವವನ್ನು ಸಂಪೂರ್ಣವಾಗಿ ತೋರಿಸುವ ಬದಲು ಕೇವಲ ಬದುಕಲು ಬೇಕಾದಷ್ಟು ಮಾಹಿತಿಯನ್ನು ಮಾತ್ರ ನೀಡಿ ಉಳಿದುದನ್ನು ಮರೆಮಾಚುತ್ತದೆ. ಬನ್ನಿ, ಮೆದುಳಿನ ಈ ಮಿತಿಯ ಬಗ್ಗೆ ಇನ್ನಷ್ಟು ರೋಚಕ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಧ್ಯಾಯ 1: ನಮ್ಮ ಇಂದ್ರಿಯಗಳ ಮಿತಿಗಳು. ಸ್ನೇಹಿತರೆ, ನಮ್ಮ ಇಂದ್ರಿಯಗಳಿಗೆ ವಾಸ್ತವವನ್ನು ನೇರವಾಗಿ ಗ್ರಹಿಸುವ ಶಕ್ತಿಯಿಲ್ಲ. ವಾಸ್ತವದಲ್ಲಿ ಕಣ್ಣು ಮತ್ತು ಕಿವಿಗಳು ಹೊರಗಿನ ಶಕ್ತಿ ತರಂಗಗಳನ್ನು ಸಂಕೇತಗಳಾಗಿ ಪರಿವರ್ತಿಸಿ ಮೆದುಳಿಗೆ ಕಳುಹಿಸುತ್ತವೆ ಅಷ್ಟೇ. ನಮ್ಮ ಮೆದುಳು ಈ ಸಂಕೇತಗಳನ್ನು ವಿಶ್ಲೇಷಿಸಿ ಬಣ್ಣ ಮತ್ತು ಶಬ್ದಗಳಾಗಿ ನಮಗೆ ಪರಿಚಯಿಸುತ್ತದೆ. ಉದಾಹರಣೆಗೆ, ನಾವು ನೋಡುವ ಸುಂದರ ಬಣ್ಣಗಳು ಹೊರಗಿನ ಪ್ರಪಂಚದಲ್ಲಿ ಅಸ್ತಿತ್ವದಲ್ಲಿಲ್ಲ. ಅವು ಕೇವಲ ವಿಭಿನ್ನ ಆವರ್ತನದ ಬೆಳಕಿನ ತರಂಗಗಳು. ನಮ್ಮ ಮೆದುಳು ಅವುಗಳನ್ನು ನಮಗಾಗಿ ಬಣ್ಣಗಳನ್ನಾಗಿ ಅನುವಾದಿಸುತ್ತದೆ. ಆಶ್ಚರ್ಯವೆಂದರೆ, ಈ ಬ್ರಹ್ಮಾಂಡದಲ್ಲಿರುವ ಒಟ್ಟು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನ ಕೇವಲ 0.003% ಭಾಗವನ್ನು ಮಾತ್ರ ನಾವು ನೋಡಬಲ್ಲೆವು. ಅಂದರೆ ನಮಗೆ ಕಾಣಿಸುತ್ತಿರುವ ಜಗತ್ತು 99.997%ನಷ್ಟು ಅಪೂರ್ಣವಾಗಿದೆ. ಅಲ್ಟ್ರಾವೈಲೆಟ್ ಅಥವಾ ಇನ್ಫ್ರಾರೆಡ್ ಕಿರಣಗಳಂತಹ ವಾಸ್ತವಗಳು ನಮ್ಮ ಕಣ್ಣಿಗೆ ಎಂದಿಗೂ ನಿಲುಕುವುದಿಲ್ಲ. ಶಬ್ದದ ವಿಚಾರವೂ ಇದಕ್ಕಿಂತ ಭಿನ್ನವೇನಲ್ಲ. ಮನುಷ್ಯನ ಕಿವಿಯು ಕೇವಲ 20 ಹರ್ಟ್ಜ್ನಿಂದ 20,000 ಹರ್ಟ್ಜ್ವರೆಗಿನ ಆವರ್ತನಗಳನ್ನು ಮಾತ್ರ ಕೇಳಬಲ್ಲದು.
ಈ ಮಿತಿಯ ಆಚೆಗಿನ ಅಲ್ಟ್ರಾಸಾನಿಕ್ ಶಬ್ದಗಳು ನಮ್ಮ ಸುತ್ತಲೇ ಇದ್ದರೂ ನಮಗೆ ಅವುಗಳ ಅರಿವಾಗುವುದಿಲ್ಲ. ನಾವು ಕೇಳುವ ಸಂಗೀತವಾಗಲಿ ಅಥವಾ ಪಕ್ಷಿಗಳ ಚಿಲಿಪಿಲಿಯಾಗಲಿ, ಗಾಳಿಯಲ್ಲಿನ ಒತ್ತಡದ ತರಂಗಗಳನ್ನು ನಮ್ಮ ಮೆದುಳು ಶಬ್ದವಾಗಿ ಪರಿವರ್ತಿಸಿದಾಗ ಸಿಗುವ ಅನುಭವವಷ್ಟೇ. ವಾಸನೆ ಮತ್ತು ರುಚಿಯ ಗ್ರಹಿಕೆಯಲ್ಲೂ ನಮಗೆ ಮಿತಿಗಳಿವೆ. ಉದಾಹರಣೆಗೆ, ಶಾರ್ಕ್ಗಳು ಸಾಗರದಲ್ಲಿ ಕಿಲೋಮೀಟರ್ ದೂರದಲ್ಲಿರುವ ಅತಿಸಣ್ಣ ರಕ್ತದ ಕಣವನ್ನು ಪತ್ತೆಹಚ್ಚಬಲ್ಲವು, ಆದರೆ ಅಂತಹ ಸೂಕ್ಷ್ಮ ಸಂವೇದನೆ ನಮಗಿಲ್ಲ. ಇನ್ನು ಸ್ಪರ್ಶದ ವಿಷಯವಂತೂ ಅತ್ಯಂತ ರೋಚಕ. ನಾವು ಒಂದು ವಸ್ತುವನ್ನು ಮುಟ್ಟಿದಾಗ ಅದು ಗಟ್ಟಿಯಾಗಿದೆ ಎಂದು ಅನಿಸುತ್ತದೆ, ಆದರೆ ಅಣು ವಿಜ್ಞಾನದ ಪ್ರಕಾರ ಯಾವುದೇ ವಸ್ತುವಿನ 99.99% ಭಾಗ ಕೇವಲ ಎಂಪ್ಟಿ ಸ್ಪೇಸ್ ಆಗಿದೆ. ನಾವು ಅನುಭವಿಸುವ ಆ ಗಟ್ಟಿತನವು ಕೇವಲ ಪರಮಾಣುಗಳ ನಡುವಿನ ವಿಕರ್ಷಣಾ ಶಕ್ತಿಯೇ ಹೊರತು ಅಸಲಿ ಸ್ಪರ್ಶವಲ್ಲ. ಅಂದರೆ, ನಾವು ಎಂದಿಗೂ ಈ ವಾಸ್ತವವನ್ನು ನೇರವಾಗಿ ಸ್ಪರ್ಶಿಸಿಲ್ಲ. ನಾವು ಅನುಭವಿಸುತ್ತಿರುವುದೆಲ್ಲವೂ ಕೇವಲ ಒಂದು ಜೈವಿಕ ಭ್ರಮೆ ಅಥವಾ ಬಯಲಾಜಿಕಲ್ ಇಲ್ಯೂಷನ್ ಆಗಿದೆ. ಹೀಗೆ ನಮ್ಮ ಮೆದುಳು ಈ ವಿಶಾಲ ಪ್ರಪಂಚದ ಒಂದು ಸಣ್ಣ ತುಣುಕನ್ನು ಮಾತ್ರ ಗ್ರಹಿಸಿ ನಮಗೊಂದು ಸೀಮಿತ ವಾಸ್ತವವನ್ನು ಕಟ್ಟಿಕೊಟ್ಟಿದೆ. ನಾವು ಗ್ರಹಿಸುತ್ತಿರುವುದು ಸಂಪೂರ್ಣ ಸತ್ಯವಲ್ಲ, ಬದಲಿಗೆ ನಮ್ಮ ಮೆದುಳು ನಮಗಾಗಿ ಸೃಷ್ಟಿಸಿದ ಒಂದು ವ್ಯಾಖ್ಯಾನ ಮಾತ್ರ. ಅಧ್ಯಾಯ 2: ಮೆದುಳಿನ ಫಿಲ್ಟರ್ ಮತ್ತು ಅದರ ಉದ್ದೇಶ. ನಮ್ಮ ಮೆದುಳು ಪ್ರತಿಕ್ಷಣವೂ ಸುತ್ತಲಿನ ಪ್ರಪಂಚದಿಂದ ಅಗಾಧ ಪ್ರಮಾಣದ ಮಾಹಿತಿಯನ್ನು ಸ್ವೀಕರಿಸುತ್ತದೆ, ಆದರೆ ಅದು ಎಲ್ಲವನ್ನೂ ಸಂಸ್ಕರಿಸುವುದಿಲ್ಲ. ನಮ್ಮ ಬದುಕುಳಿಯುವಿಕೆಗೆ ಮತ್ತು ದೈನಂದಿನ ಕೆಲಸಗಳಿಗೆ ಅಗತ್ಯವಿರುವ ಮಾಹಿತಿಯನ್ನು ಮಾತ್ರ ಫಿಲ್ಟರ್ ಮಾಡಿ ಉಳಿದದ್ದನ್ನು ಜಾಣತನದಿಂದ ನಿರ್ಲಕ್ಷಿಸುತ್ತದೆ. ಉದಾಹರಣೆಗೆ, ನೀವು ಈಗ ನನ್ನ ಮಾತನ್ನು ಕೇಳುತ್ತಿರುವಾಗ ನಿಮ್ಮ ಶರ್ಟ್ ದೇಹಕ್ಕೆ ತಾಗುತ್ತಿರುವ ಸ್ಪರ್ಶ, ನಿಮ್ಮ ಹಿಂದಿರುವ ಗಡಿಯಾರದ ಟಿಕ್ ಟಿಕ್ ಶಬ್ದ ಅಥವಾ ಹೊರಗಿನ ಗಾಳಿಯ ಸದ್ದು ನಿಮ್ಮ ಗಮನಕ್ಕೆ ಬರುತ್ತಿಲ್ಲ. ಆದರೆ ಈ ಎಲ್ಲಾ ಮಾಹಿತಿಗಳು ನಿಮ್ಮ ಇಂದ್ರಿಯಗಳ ಮೂಲಕ ಮೆದುಳಿಗೆ ನಿರಂತರವಾಗಿ ತಲುಪುತ್ತಲೇ ಇವೆ. ಆದರೆ ನಿಮ್ಮ ಮೆದುಳು ಇವುಗಳನ್ನು ಅನಗತ್ಯ ಎಂದು ವರ್ಗೀಕರಿಸಿ ಫಿಲ್ಟರ್ ಮಾಡಿದೆ. ಹಾಗಾದರೆ ಈ ಫಿಲ್ಟರಿಂಗ್ ಪ್ರಕ್ರಿಯೆಯು ವಾಸ್ತವವನ್ನು ನಮ್ಮಿಂದ ಮರೆಮಾಡುತ್ತಿದೆಯೇ? ಖಂಡಿತವಾಗಿಯೂ ಹೌದು. ಆದರೆ ನಮ್ಮ ಮೆದುಳು ಈ ರೀತಿ ವಿನ್ಯಾಸಗೊಂಡಿರುವುದಕ್ಕೆ ಒಂದು ಬಲವಾದ ಕಾರಣವಿದೆ. ನಮಗೆ ಅಗತ್ಯವಾದ ಮಾಹಿತಿಯನ್ನು ಮಾತ್ರ ನೀಡಿ ಬದುಕುಳಿಯಲು ಸಹಾಯ ಮಾಡುವುದು ಇದರ ಮುಖ್ಯ ಉದ್ದೇಶ. ಒಂದು ವೇಳೆ ಸಂಪೂರ್ಣ ವಾಸ್ತವವನ್ನು ಮತ್ತು ಸುತ್ತಲಿನ ಎಲ್ಲಾ ಚಟುವಟಿಕೆಗಳನ್ನು ಏಕಕಾಲದಲ್ಲಿ ಗ್ರಹಿಸಲು ಪ್ರಯತ್ನಿಸಿದರೆ, ನಮ್ಮ ಮೆದುಳು ಮಾಹಿತಿಯ ಈ ಸುನಾಮಿಯನ್ನು ತಡೆಯಲಾರದೆ ಓವರ್ಲೋಡ್ ಆಗಿ ಕಾರ್ಯನಿರ್ವಹಿಸುವುದನ್ನೇ ನಿಲ್ಲಿಸಿಬಿಡಬಹುದು. ಅಂದರೆ, ನಮ್ಮ ಮೆದುಳು ಒಂದು ಟ್ರೂತ್ ಮಷೀನ್ ಆಗಿ ಕೆಲಸ ಮಾಡುವ ಬದಲು ನಮ್ಮನ್ನು ಸುರಕ್ಷಿತವಾಗಿಡಲು ಮಾಹಿತಿಯನ್ನು ಕತ್ತರಿಸುವ ಎಡಿಟಿಂಗ್ ಮಷೀನ್ ಆಗಿ ಕೆಲಸ ಮಾಡುತ್ತದೆ. ವಾಸ್ತವವಾಗಿ, ನಾವು ಏನನ್ನು ವಾಸ್ತವ ಎಂದು ಕರೆಯುತ್ತೇವೆಯೋ ಅದು ನಮ್ಮ ಮೆದುಳು ನಮಗಾಗಿ ಸಿದ್ಧಪಡಿಸಿದ ಒಂದು ಸರಳೀಕೃತ ಆವೃತ್ತಿಯಷ್ಟೇ. ಅಧ್ಯಾಯ 3: ನಮ್ಮ ಗ್ರಹಿಕೆ ಮತ್ತು ನಮ್ಮ ವಾಸ್ತವದ ನಿರ್ಮಾಣ. ನಮ್ಮ ಮೆದುಳು ಕೇವಲ ಹೊರಗಿನ ಮಾಹಿತಿಯನ್ನು ಫಿಲ್ಟರ್ ಮಾಡುವುದಲ್ಲದೆ, ಅದನ್ನು ನಮ್ಮ ಹಿಂದಿನ ಅನುಭವಗಳು, ನಂಬಿಕೆಗಳು ಮತ್ತು ನಿರೀಕ್ಷೆಗಳ ಆಧಾರದ ಮೇಲೆ ವ್ಯಾಖ್ಯಾನಿಸುತ್ತದೆ. ಉದಾಹರಣೆಗೆ, ನಾವು ಕತ್ತಲಿನಲ್ಲಿ ಮರದ ಕೆಳಗೆ ಹೋಗುತ್ತಿರುವಾಗ ಒಂದು ಹಗ್ಗವನ್ನು ನೋಡಿ ಅದು ಹಾವು ಎಂದು ಭಾವಿಸಿ ಬೆಚ್ಚಿಬೀಳಬಹುದು.
ಆದರೆ ಹತ್ತಿರ ಹೋದಾಗ ಅದು ಕೇವಲ ಹಗ್ಗ ಎಂದು ತಿಳಿಯುತ್ತದೆ. ಇಲ್ಲಿ ನಮ್ಮ ಮೆದುಳು ಆ ಹಗ್ಗಕ್ಕೆ ಹಾವು ಎಂಬ ರೂಪವನ್ನು ನೀಡಿ ಒಂದು ವಾಸ್ತವವನ್ನು ನಿರ್ಮಿಸಿತ್ತು. ಏಕೆಂದರೆ ನಮ್ಮ ಮೆದುಳಿನ ಆಳದಲ್ಲಿರುವ ಹಾವಿನ ಬಗೆಗಿನ ಭಯ ಅಥವಾ ಹಿಂದಿನ ಅನುಭವಗಳು ಸತ್ಯಕ್ಕಿಂತ ಮುಂಚಿತವಾಗಿ ನಮ್ಮ ಮೇಲೆ ಪ್ರಭಾವ ಬೀರಿದ್ದವು. ಹಾಗಾದರೆ ನಮ್ಮ ಮೆದುಳು ಕೇವಲ ವಾಸ್ತವವನ್ನು ಗ್ರಹಿಸುವುದಲ್ಲ, ಅದನ್ನು ಈ ಹಿಂದಿನ ಅನುಭವಗಳ ಆಧಾರದ ಮೇಲೆ ಬೇರೆ ಲೋಕವನ್ನೇ ಸೃಷ್ಟಿಸುತ್ತದೆ ಎನ್ನಬಹುದು. ಪ್ರತಿಯೊಬ್ಬ ವ್ಯಕ್ತಿಯ ಮೆದುಳು ಮತ್ತು ಅವರ ಜೀವನದ ಅನುಭವಗಳು ವಿಭಿನ್ನವಾಗಿರುವುದರಿಂದ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ವೈಯಕ್ತಿಕ ವಾಸ್ತವವಿರಬಹುದು. ಇದನ್ನು ವಿಜ್ಞಾನದಲ್ಲಿ constructed reality ಎನ್ನಲಾಗುತ್ತದೆ. ವಾಸ್ತವವಾಗಿ ನಮ್ಮ ಮೆದುಳು ಹೊರಗಿನ ಜಗತ್ತನ್ನು ಕಿಟಕಿಯ ಮೂಲಕ ನೋಡುವ ಕ್ಯಾಮೆರಾದಂತೆ ಕೆಲಸ ಮಾಡುವುದಿಲ್ಲ. ಬದಲಾಗಿ ಅದು ಲಭ್ಯವಿರುವ ಅಲ್ಪ ಮಾಹಿತಿಯನ್ನು ಬಳಸಿ ಒಂದು ಚಿತ್ರಕಲೆಯನ್ನು ಬಿಡಿಸುವ ಕಲಾವಿದನಂತೆ ಕೆಲಸ ಮಾಡುತ್ತದೆ. ನಾವೆಲ್ಲರೂ ಒಂದೇ ಜಗತ್ತಿನಲ್ಲಿ ಬದುಕುತ್ತಿದ್ದೇವೆ ಎಂದು ನಮಗೆ ಅನ್ನಿಸಬಹುದು, ಆದರೆ ಅಸಲಿಗೆ ನಾವೆಲ್ಲರೂ ನಮ್ಮ ಮೆದುಳು ನಮಗಾಗಿ ಸೃಷ್ಟಿಸಿದ ವೈಯಕ್ತಿಕ ಸಿಮ್ಯುಲೇಷನ್ ಒಳಗೆ ಬದುಕುತ್ತಿದ್ದೇವೆ. ಕೊನೆಯದಾಗಿ ಹೇಳಬೇಕೆಂದರೆ, ನಾವು ಜಗತ್ತನ್ನು ಅದು ಹೇಗಿದೆಯೋ ಹಾಗೆ ನೋಡುತ್ತಿಲ್ಲ, ಬದಲಿಗೆ ನಾವು ಹೇಗಿದ್ದೇವೋ ಹಾಗೆ ಜಗತ್ತನ್ನು ನೋಡುತ್ತಿದ್ದೇವೆ. ಅಧ್ಯಾಯ 4. ಈ ಸತ್ಯವನ್ನು ಅರಿತುಕೊಳ್ಳುವುದರಿಂದ ನಮಗೇನು ಲಾಭ? ನಮ್ಮ ಮೆದುಳು ವಾಸ್ತವವನ್ನು ಅರ್ಥಮಾಡಿಕೊಳ್ಳಲು ವಿನ್ಯಾಸಗೊಂಡಿಲ್ಲ ಎಂಬ ಈ ಕಠೋರ ಸತ್ಯವು ನಮಗೆ ಭಯ ಹುಟ್ಟಿಸುವ ಬದಲು ಜೀವನದ ಬಗ್ಗೆ ಒಂದು ಹೊಸ ಮತ್ತು ವಿಶಾಲವಾದ ದೃಷ್ಟಿಕೋನವನ್ನು ನೀಡುತ್ತದೆ. ಮೊದಲನೆಯದಾಗಿ, ನಾವು ನೋಡುವ ಮತ್ತು ನಂಬುವ ಪ್ರಪಂಚವು ಸಂಪೂರ್ಣ ವಾಸ್ತವವಲ್ಲ ಎಂದು ಅರಿತುಕೊಂಡಾಗ ನಮ್ಮಲ್ಲಿ ವಿನಯ ಮೂಡುತ್ತದೆ. ನಮಗೆಲ್ಲವೂ ತಿಳಿದಿದೆ ಎಂಬ ಅಹಂಕಾರ ಕಡಿಮೆಯಾಗಿ ಜಗತ್ತಿನ ಅಗಾಧತೆಯ ಮುಂದೆ ನಾವು ಎಷ್ಟು ಅಲ್ಪ ಎಂಬ ಅರಿವು ಉಂಟಾಗುತ್ತದೆ. ಈ ಅರಿವು ನಮ್ಮನ್ನು ತೆರೆದ ಮನಸ್ಸಿನವರನ್ನಾಗಿ ಮಾಡುತ್ತದೆ. ಇದರಿಂದಾಗಿ ಬೇರೆಯವರು ವಿಭಿನ್ನವಾಗಿ ಗ್ರಹಿಸುವ ಅಥವಾ ನಂಬುವ ವಿಷಯಗಳನ್ನು ಗೌರವಿಸಲು ಮತ್ತು ಸ್ವೀಕರಿಸಲು ಸಾಧ್ಯವಾಗುತ್ತದೆ. ಅವರ ವಾಸ್ತವ ನಮ್ಮ ವಾಸ್ತವಕ್ಕಿಂತ ಭಿನ್ನವಾಗಿರಬಹುದು ಎಂಬ ಸತ್ಯವು ಸಂಘರ್ಷಗಳನ್ನು ಕಡಿಮೆ ಮಾಡಿ ಪರಸ್ಪರ ಅರ್ಥೈಸಿಕೊಳ್ಳುವಿಕೆಗೆ ದಾರಿ ಮಾಡಿಕೊಡುತ್ತದೆ. ಅಷ್ಟೇ ಅಲ್ಲದೆ, ವಾಸ್ತವದ ಎಷ್ಟೋ ರಹಸ್ಯಗಳು ಇನ್ನೂ ನಮ್ಮ ಇಂದ್ರಿಯಗಳಿಗೆ ನಿಲುಕದೆ ಮರೆಯಾಗಿವೆ ಎಂದು ತಿಳಿದಾಗ ನಮ್ಮಲ್ಲಿ ಅನ್ವೇಷಣಾ ಮನೋಭಾವ ಜಾಗೃತಗೊಳ್ಳುತ್ತದೆ. ಇದು ವಿಜ್ಞಾನ, ಕಲೆ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಹೊಸತನ್ನು ಹುಡುಕಲು ನಮಗೆ ಪ್ರೇರಣೆಯಾಗುತ್ತದೆ. ಅಂತಿಮವಾಗಿ, ಈ ತಿಳುವಳಿಕೆಯು ವೈಯಕ್ತಿಕ ಬೆಳವಣಿಗೆಗೆ ಪೂರಕವಾಗಿದೆ. ನಮ್ಮ ಆಲೋಚನೆಗಳು, ನಂಬಿಕೆಗಳು ಮತ್ತು ಗ್ರಹಿಕೆಗಳೇ ನಮ್ಮ ವೈಯಕ್ತಿಕ ವಾಸ್ತವವನ್ನು ರೂಪಿಸುತ್ತವೆ ಎಂದು ನಮಗೆ ಮನವರಿಕೆಯಾದಾಗ, ಆ ಆಲೋಚನೆಗಳನ್ನು ಸಕಾರಾತ್ಮಕವಾಗಿ ಬದಲಾಯಿಸಿಕೊಳ್ಳುವ ಮೂಲಕ ನಮ್ಮ ಜೀವನದ ಅನುಭವವನ್ನೇ ಉತ್ತಮವಾಗಿ ರೂಪಿಸಿಕೊಳ್ಳುವ ಶಕ್ತಿ ನಮಗೆ ದೊರೆಯುತ್ತದೆ. ನಮ್ಮ ಮೆದುಳು ಸತ್ಯವನ್ನು ತೋರಿಸುವ ಕನ್ನಡಿಯಲ್ಲ, ಬದಲಿಗೆ ಬದುಕುಳಿಯಲು ಬೇಕಾದ ಕಥೆಯನ್ನು ಹೆಣೆಯುವ ಕಥೆಗಾರ ಎನ್ನುವುದೇ ಈ ಅನ್ವೇಷಣೆಯ ಸಾರಾಂಶ. ನಾವು ವಾಸ್ತವದ ಪೂರ್ಣ ಚಿತ್ರಣವನ್ನು ನೋಡದಿದ್ದರೂ, ಈ ಅಲ್ಪ ದೃಷ್ಟಿಯಲ್ಲಿಯೇ ಕಲೆ, ಪ್ರೀತಿ ಮತ್ತು ಜ್ಞಾನದಂತಹ ಅನಂತ ಅರ್ಥಗಳನ್ನು ಸೃಷ್ಟಿಸುವ ಶಕ್ತಿ ಹೊಂದಿರುವುದು ನಿಜಕ್ಕೂ ಒಂದು ಅದ್ಭುತ ಪವಾಡ.
ಸ್ನೇಹಿತರೆ, ನಮ್ಮ ಮೆದುಳು ವಾಸ್ತವವನ್ನು ಅದರ ಸಂಪೂರ್ಣ ರೂಪದಲ್ಲಿ ಅರ್ಥಮಾಡಿಕೊಳ್ಳಲು ವಿನ್ಯಾಸಗೊಂಡಿಲ್ಲದಿರಬಹುದು. ಆದರೆ ಅದು ನಮ್ಮ ಬದುಕುಳಿಯುವಿಕೆಗೆ, ಕಲಿಕೆಗೆ ಮತ್ತು ಸೃಜನಶೀಲತೆಗೆ ಅಗತ್ಯವಾದ ಮಾಹಿತಿಯನ್ನು ಸಂಸ್ಕರಿಸಲು ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತದೆ. ಬಹುಶಃ ಸಂಪೂರ್ಣ ವಾಸ್ತವವನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯ ನಮಗೆ ಇಲ್ಲದಿರುವುದೇ ನಮ್ಮನ್ನು ನಿರಂತರವಾಗಿ ಕಲಿಯಲು, ಪ್ರಶ್ನಿಸಲು ಮತ್ತು ಬೆಳೆಯಲು ಪ್ರೇರೇಪಿಸುತ್ತಿರಬಹುದು. ನಾವು ಕೇವಲ ಒಂದು ಸಣ್ಣ ಕಿಟಕಿಯ ಮೂಲಕ ಪ್ರಪಂಚವನ್ನು ನೋಡುತ್ತಿದ್ದೇವೆ ಮತ್ತು ಆ ಕಿಟಕಿಯ ಆಚೆಗಿನ ಅನಂತ ಸಾಧ್ಯತೆಗಳು ನಮ್ಮನ್ನು ಸದಾ ಕಾಡುತ್ತಿರುತ್ತವೆ. ಬನ್ನಿ, ನಮ್ಮ ಸೀಮಿತ ಅರಿವಿನ ಶೂನ್ಯದಿಂದ ಆ ಬ್ರಹ್ಮಾಂಡದ ಅನಂತದ ಕಡೆಗೆ ಹೆಜ್ಜೆ ಹಾಕೋಣ. ಬದುಕು ಬದಲಾಯಿಸುವ ಈ ರೀತಿಯ ಹಲವು ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ನಮ್ಮೊಂದಿಗೆ ಈ ರೋಚಕ ಪ್ರಯಾಣದಲ್ಲಿ ಜೊತೆಯಿರಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಬ್ರಹ್ಮಾಂಡದ ಈ ಅನಂತ ಪ್ರಯಾಣಕ್ಕೆ From Zero to Infinity channel ಅನ್ನು ಸಬ್ಸ್ಕ್ರೈಬ್ ಮಾಡಿ.